ಚೇತರಿಸಿಕೊಂಡ ಮೇಲೆ ನಾನು ಕಥೆಯನ್ನು ಮತ್ತೆ ಬರೆಯಲು ಯತ್ನಿಸಿದೆ. ಆದರೆ ಅನಂತಭವನದೊಳಗಿನ ಆ ಶಕ್ತಿ ಅದನ್ನು ವಿಕೃತವಾಗಿ ಬದಲಿಸಿತು. ನಾನು ಓಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದೆ. ಆದರೆ ಒಂದು ಬಲೆಗೆ ಸಿಕ್ಕಿಕೊಂಡಂತೆ ನನಗನಿಸಿತು. ಮಿಂಚಿನಂತೆ ಅಲ್ಲ, ಬಿರುಕಿನಲ್ಲಿ ನುಗ್ಗುವ ನೀರಿನಂತೆ ನನಗೆ ಹೊಳೆಯಿತು. ಅನಂತ ಭವನಕ್ಕೆ ಬಂದ ಮೇಲೆ ನಾನು ನನ್ನದೇ ಕಾಫಿ ಮಾಡಿರಲಿಲ್ಲ. ನನ್ನ ರುಟೀನ್ ಬೆಳಗಿನ coffee, Deccan Herald, writing assignments. ಇದು ನನ್ನ ಸಹಜ ಚಿಂತನೆಗೆ ಮರಳಿ ಹೋಗುವ ದಾರಿ. ನಾನು ಈ ಬಲೆಯಿಂದ ತಪ್ಪಿಸಿಕೊಳ್ಳುವ ದಾರಿ ನನ್ನ ರುಟೀನ್ನಲ್ಲಿ ಅಡಗಿ ಕೂತಿದೆ. ಒಂದು ಹಳೆಯ ಡೆಕ್ಕನ್ ಹೆರಾಲ್ಡನ್ನು ಹುಡುಕಿ ತೆಗೆದು ಓದಲು ಕುಳಿತೆ. ಪೇಪರಿನ ಕೋಣೆಯಲ್ಲಿ ಒಂದು ನೋಟಿತ್ತು. ಅನಂತ್ ಭವನಿಗೆ ನನ್ನ ಮೊದಲು ಬಂದ ಲೇಖಕನ ಕಥೆಯ ತುಣುಕು ಇರಬಹುದು. ನನ್ನ ಮೊದಲು ಬಂದ ಲೇಖಕರು ಇದೇ ರೀತಿ ಕಥೆಯ ತುಣುಕುಗಳನ್ನು ಬರೆದು ಇಟ್ಟಿರಬಹುದು. ನಾನು ಮನೆಯ ಪ್ರತಿಯೊಂದು ಕೋಣೆಯಿಂದ ರೈಟರ್ಸ್ ನೋಟ್ಸ್ಗಳನ್ನು ಹುಡುಕಲು ಪ್ರಾರಂಭಿಸಿದೆ. ಸಿಕ್ಕ ಎಲ್ಲಾ ನೋಟ್ಸ್ಗಳನ್ನು ಕ್ರೊನಾಲಜಿಕಲ್ ಆರ್ಡರ್ನಲ್ಲಿ ಅರೇಂಜ್ ಮಾಡಿದೆ. ಕೆಲವು ನೋಟ್ಸ್ಗಳಲ್ಲಿ ಕಥೆಯ ಸ್ಟ್ರಕ್ಚರ್ ಇತ್ತು, ಇನ್ನು ಕೆಲವು ನೋಟ್ಸ್ಗಳಲ್ಲಿ ಕಥೆಯ ಪ್ರೋಗ್ರೆಷನ್ ಬರೆದಿದ್ದಿತ್ತು. ಆದರೆ ಕೆಲವು ನೋಟ್ಸ್ಗಳಲ್ಲಿ ರೈಟರ್ನ ಅಸಹಾಯಕತೆಯ ಕೂಗು ಇತ್ತು. ಮತ್ತೆ ನೋಟ್ಸ್ ಹುಡುಕುವಾಗ ನನಗೆ ಒಂದು ಹಳೆಯ ಮೆಡಿಕಲ್ ಜರ್ನಲ್ ಸಿಕ್ಕಿತ್ತು. ಅದರಲ್ಲಿ ಒಂದು ರೋಚಕ ಸಂಗತಿ ಬರೆದಿತ್ತು.
ಅವಳಿಗೆ ಹದಿನೇಳು ವರ್ಷ. ನಾನು ಅವಳನ್ನು ಕಾಪಾಡಬೇಕಾಗಿತ್ತು, ಸಹಾಯ ಮಾಡಬೇಕಾಗಿತ್ತು. ಒಬ್ಬ ನಗರದಲ್ಲಿ ವಿದ್ಯಾಭ್ಯಾಸ ಪಡೆದ ವೈದ್ಯನು ಒಂದು ಗ್ರಾಮೀಣ ಹುಡುಗಿಯನ್ನು ಗುಪ್ತವಾಗಿ ಭೇಟಿಯಾಗೋದು ಅವರಿಗೆ ಅರ್ಥವಾಗಲಿಲ್ಲ. ನಾವು ಕೇವಲ ಮಾತಾಡುತ್ತಿದ್ದೆವು. ಅವರಿಗೆ ಕಲಿಯಬೇಕು, ಈ ಜಾಗವನ್ನು ಬಿಟ್ಟು ಹೊರಟು ಹೋಗಬೇಕು ಎಂಬ ಬಯಕೆ. ಗ್ರಾಮಸ್ಥರು ನಮ್ಮ ಭೇಟಿಗಳನ್ನು ಪತ್ತೆ ಹಚ್ಚಿದರು. ಅವರಿಗೆ ಅದು ಅಶಿಷ್ಟವೆಂದು ತೋರಿತು. ಅವರು ನನ್ನ ಕ್ಲಿನಿಕ್ಗೆ ಬೆಂಕಿ ಹಚ್ಚಿದರು. ನಾನು ಅವಳನ್ನು ಭ್ರಷ್ಟಗೊಳಿಸಿದ್ದೇನೆಂದು ಹೇಳಿದರು. ಅವಳನ್ನು ಬಾವಿಯ ತಳದಲ್ಲಿ ಪತ್ತೆ ಹಚ್ಚಿದರು. ದೇಹದ ಮೇಲೆ ನಿಶಾನಿಗಳು ಇದ್ದವು. ಗ್ರಾಮಸ್ಥರು ಒಗ್ಗೂಡಿದರು. ಪ್ರಕರಣವು ಮುಚ್ಚಿಹಾಕಿದರು. Case closed. ರೋಗಿಯು ಭೀಕರ ಡಿಸೋಸಿಯೇಟಿವ್ ಸಿಂಪ್ಟಮ್ಸ್ಗಳನ್ನು ತೋರಿಸುತ್ತಿದ್ದಾನೆ. ಮೃತ ವ್ಯಕ್ತಿಯನ್ನು ಕಾಣುತ್ತಿದ್ದೇನೆಂದು ಹೇಳುತ್ತಾನೆ. ಸತ್ತವರ ನಡವಳಿಕೆ, ಮಾತಿನ ಶೈಲಿ ಇವುಗಳನ್ನು ಅನುಕರಿಸಲು ಪ್ರಾರಂಭಿಸಿದ್ದಾನೆ. ಪ್ರತಿಯೊಂದು ಅಸಾಧ್ಯವೆನಿಸುವ ಸಂಗತಿಯನ್ನು ವಿವೇಕದ ಕಣ್ಣಿನಿಂದ ನೋಡುವ ಪ್ರಯತ್ನಿಸಿದೆ. ಅಪ್ಪಣ್ಣನ ಬಳಿ ಎಲ್ಲ ಕೊಠಡಿಗಳ ಕೀಲಿಗಳಿದ್ದವು. ಮ್ಯಾನ್ಯುಸ್ಕ್ರಿಪ್ಟನ್ನು ಅವನು ಚೇಂಜ್ ಮಾಡಬಹುದು. ಊಟದಲ್ಲಿ ಏನನ್ನಾದರೂ ಬೆರೆಸಿಕೊಂಡಿದ್ದರೆ ನಾನು ಆಳನಿದ್ರೆಗೆ ಬೀಳುವುದು ಸಹಜ. ಯಾವ ಔಷಧಿ ನಿದ್ರೆ ಉಂಟುಮಾಡುತ್ತದೆ ವೈದ್ಯನಿಗೆ ಉತ್ತಮವಾಗಿ ಗೊತ್ತಿರುತ್ತದೆ. ಅವಳು ಸತ್ತ ದಿನ ಮಾರ್ಚ್ ಫೋರ್ಟೀನ್ತ್. ಈ ದಿನಾಂಕ, ಓಹ್, ಬರಹಗಾರರ ಟಿಪ್ಪಣಿಗಳನ್ನೆನೆಸಿಕೊಂಡೆ. ಎಸ್ ಜೆನ ಬರಹಗಳು ಮಾರ್ಚ್ ಫೋರ್ಟೀನ್ತ್ ಮುಗಿದಿದ್ದವು. ಎ ಕೆನ ಟಿಪ್ಪಣಿಗಳು ಮಾರ್ಚ್ ಫೋರ್ಟೀನ್ತ್. ಆರ್ ಆರ್ ಅದೇ ದಿನ. ಅವರ ಬರಹಗಳು ಅಲ್ಲಿ ನಿಂತಿದ್ದವು, ಶಾಶ್ವತವಾಗಿ. ಅಪೂರ್ಣ ಕಥೆಯನ್ನು ಪೂರೈಸುವ ಪ್ರಯತ್ನದಲ್ಲಿದ್ದಾನೆ ಅಪ್ಪಣ್ಣ. ನಾನು ಜಾಹೀರಾತನ್ನು ಯಾವ ದಿನ ಓದಿದೆ, ಯಾವ ದಿನ ಪ್ರತಿಕ್ರಿಯಿಸಿ ಅನಂತಭವನಕ್ಕೆ ಬಂದೆ ಎಂಬುದನ್ನು ಅರಿಯಲು ಯತ್ನಿಸಿದೆ. ಇಂದು ಮಾರ್ಚ್ ಹದಿನಾಲ್ಕು. ನಾನು ಸಿದ್ಧನಾಗಿಲ್ಲದಿದ್ದರೆ ನನ್ನ ಮುಂಚಿತರು ಕಂಡ ಅಂತ್ಯವನ್ನೇ ನಾನೂ ಕಾಣಬಹುದು. ಮನೆಯ ಪ್ರತಿಯೊಂದು ಕೋಣೆಯಲ್ಲಿ ನನ್ನ ರಕ್ಷಣೆಗೆ ಒಂದು ವಸ್ತು ಇಟ್ಟೆ. ವಿರೋಧಿಯನ್ನು ಗುರುತಿಸಿದ ಕ್ಷಣದಲ್ಲಿ ಎಲ್ಲವೂ ಸರಳವಾಯಿತು. ಅದು ಭೂತವಲ್ಲ, ಯಾವುದೇ ಅದೃಶ್ಯ ಶಕ್ತಿಯಲ್ಲ. ಹಿಂದೆಯೂ ಇದೇ ಕೃತ್ಯವನ್ನು ನಡೆಸಿದ ಒಬ್ಬ ಹುಚ್ಚು ವೃದ್ಧ ಮಾತ್ರ.
ಬೇರೆಯವರ ನೆರಳಿನಲ್ಲಿ ಬರೆಯುವ ಜೀವನವನ್ನು ನಾನು ಅಂತ್ಯಗೊಳಿಸಿದ್ದೆ. ಹದಿನೈದು ವರ್ಷಗಳು ನೆರಳಿನಲ್ಲಿ ಕಳೆದ ನಂತರ ಕೊನೆಗೂ ನನ್ನದೇ ಆದ ಕಾದಂಬರಿ ಮೂಡಿಸಿದ್ದೆ. ಅ ಸೂಪರ್ ನ್ಯಾಚುರಲ್ ಥ್ರಿಲ್ಲರ್, ನಿಜ ಘಟನೆಗಳ ಆಧಾರಿತ. ಪುಸ್ತಕಗಳಿಗೆ ಸಹಿ ಹಾಕುತ್ತಾ ಹಾಕುತ್ತಾ ನನ್ನ ಕೈ ತುರುಕಲು ಶುರುವಾಯಿತು. ಅಷ್ಟರಲ್ಲಿ ಒಂದು ಕುಟುಂಬ ನನ್ನ ಮೇಜಿನತ್ತ ಬಂತು.
Thank you Ishwara. ಕಥೆಯನ್ನು ತುಂಬಾ ಚೆನ್ನಾಗಿ ಬರೆದಿದ್ದೀರಿ.
ಕಂಗ್ರ್ಯಾಚುಲೇಷನ್ಸ್ ಸರ್, ಪ್ರಕಾಶಕರು ಸೀಕ್ವೆಲ್ ಬಯಸುತ್ತಿದ್ದಾರೆ. ಅಡ್ವಾನ್ಸ್ ಪೇಮೆಂಟ್ಗೆ ರೆಡಿಯಾಗಿದ್ದಾರೆ. ಹೇಗಿದೆ, ಆಸಕ್ತಿ ಇದೆಯಾ?